ಪ್ರೀತಿಯ ಮಕ್ಕಳಿಗೆ kannada ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಎ ಇಂದ ಪ್ರಾರಂಭವಾಗುವ ಪದಗಳು: ಏಲಕ್ಕಿ, ಎ ಲ ಕಾಗುಡಿಸು ಕಿ, ಕೀಗೆ ಕಾವತ್ತು, ಏಲಕ್ಕಿ. ಇ ಎಲ್ ಎ ಲ ಕ, ಕಿ ಅಕ್ಷರಕ್ಕೆ ಕಾವತ್ತು ಅಕ್ಷರದಿಂದ ಕ ಸೌಂಡ್ಗೆ ಕೆ ಲೆಟರ್ ಬರಿತೀವಿ, ಹಾಗಾಗಿ double K I. Next ಏಡಿ, E D I ಏಡಿ. ನೆಕ್ಸ್ಟ್ ಏತ, ಎ ತ. ನೆಕ್ಸ್ಟ್ ಏಕದಳ. ಏಕದಳ ಅಂದರೆ ಒಂದು ದಳ, ಏಕ ಅಂದರೆ ಒಂದು. ಇ ಕೆ ಎ ಕ ಡಿ ಎ the L A ಳ. ನೆಕ್ಸ್ಟ್ ಏಳಿಗೆ. ಏಳಿಗೆ ಅಂದರೆ ಅಭಿವೃದ್ಧಿ. ಇ ಎಲ್ ಐ ಜಿ ಇ ಏಳಿಗೆ. ನೆಕ್ಸ್ಟ್ ಏಕಸ್ವಾಮ್ಯ. ಏಕ ಸ್ವ ಸಾಬರ್ದು ವಾವತ್ತು ಮಾಬರ್ದು ಯಾವತ್ತು, ಏಕಸ್ವಾಮ್ಯ. ಇ ಕೆ ಎ ಸ್ವಾಗೆ ಎಸ್ ಡಬ್ಲ್ಯೂ ಎ ಮ್ಯ ಎಂ ವೈ ಎ ಏಕಸ್ವಾಮ್ಯ. ನೆಕ್ಸ್ಟ್ ಏರ್ಪಾಡು. ಎ ಪ ಇಳ್ಳಿ ಪ ಅರ್ಕವತ್ತು ಡಾಕೊಂಬು do. ಈ ಅರ್ಕವತ್ನ ಫಸ್ಟು ಪ್ರೊನೌನ್ಸ್ ಮಾಡಿ ನಂತರ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ಆದರೆ ಬರೆಯುವಾಗ ಏರ್ ಅಂತ ಹೇಳ್ತೀವಿ. ಸೊ ಸೌಂಡ್ಸ್ ಪ್ರಕಾರ ಆರ್ ಬರಿಬೇಕು. ಪಿ ಎ ಪ ಡಿ you do, ಏರ್ಪಾಡು. ನೆಕ್ಸ್ಟ್ ಏಳು. ಏಳು ಅಂದರೆ ಸೆವೆನ್, ನಂಬರ್ ಸೆವೆನ್ ಕೂಡ ಆಗುತ್ತೆ. ಏಳು ಅಂದರೆ ಎದ್ದೇಳು ಅನ್ನೋದು ಆಗುತ್ತೆ. ನೆಕ್ಸ್ಟ್ ವರ್ಡ್ ಏಕದಂತ. ಎ ಕ ದ ಅನುಸ್ವಾರ ತ, ಏಕದಂತ. E K A D A ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್, ತಾಗೆ ಟಿ ಎ.
ನೆಕ್ಸ್ಟ್ ಏಕಾಂಗಿ. ಎ ಕ ಅನುಸ್ವಾರ ಗಾಗುಡಿಸು ಗಿ, ಏಕಾಂಗಿ. ಇ ಕೆ ಎ ಅನುಸ್ವಾರ ಕೆ ಎನ್, ಗಿಗೆ GI. Next ಏಲಕ್ಕಿ. ಎ ಲ ಕಾಗುಡಿಸು ಕಿ ಕಾವತ್ತು, E L A double K I. Next ಏಕೀಕರಣ. ಎ ಕಿ ಕ ರ ಣ, ಏಕೀಕರಣ. ಇ ಕೆ ಡಬಲ್ ಇ ಕಿ, ಕೆ ಎ ಕ, ರಾಗೆ ಆರ್ ಎ, ನಾಗೆ ಎನ್ ಎ. ನೆಕ್ಸ್ಟ್ ಏರುಪೇರು. ಏರು ಪೇರು. E R U P E R U, ಏರು ಪೇರು. ನೆಕ್ಸ್ಟ್ ಏಣಿ. ಎ ನಾಗುಡಿಸು ನಿ, ಏಣಿ ಅಂದರೆ ಲ್ಯಾಡರ್. ಇ ಎನ್ I, ಏಣಿ. ನೆಕ್ಸ್ಟ್ ಏಕಾಗ್ರತೆ. ಏಕಾಗ್ರತೆ ಅಂದರೆ ಕಾನ್ಸಂಟ್ರೇಷನ್, ಏಕಾಗ್ರತೆ. ಇ ಕೆ ಎ ಕ ಗ್ರ G R A T E, ಏಕಾಗ್ರತೆ. ನೆಕ್ಸ್ಟ್ ಏಕಕೋಶ. ಎ ಕ ಕೋ ಶ, ಇ ಕೆ ಎ ಕ ಕೆ ಓ ಕೋ ಎಸ್ ಎಚ್ ಎ, ಏಕಕೋಶ. ಇವಿಷ್ಟು ಎ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಇನ್ನೊಂದ್ಸರಿ ಓದೋಣ. ಏಲಕ್ಕಿ, ಏಡಿ, ಏತ, ನೀವು ನನ್ನ ಜೊತೆ ಓದಬೇಕು. ಏಕದಳ, ಏಳಿಗೆ, ಏಕಸ್ವಾಮ್ಯ, ಏರ್ಪಾಡು, ಏಳು, ಏಕದಂತ, ಏಕಾಂಗಿ, ಏಲಕ್ಕಿ, ಏಕೀಕರಣ, ಏರುಪೇರು, ಏಣಿ, ಏಕಾಗ್ರತೆ, ಏಕಕೋಶ.